Hi everyone, welcome to Savithanisu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೀನಿ. ಬನ್ನಿ, ನಾನು ಇವತ್ತಿನ ದಿನ ನಿಮಗೆ ಯಾವ ತಿಂಡಿ ಬಗ್ಗೆ ಅಥವಾ ಯಾವ ರೆಸಿಪಿ ಬಗ್ಗೆ ಹೇಳಕ್ ಹೊರಟಿದ್ದೀನಿ ಅಂತ ಹೇಳಿದ್ರೆ, ಅದು ಸಿರಿಧಾನ್ಯ ಅಥವಾ ಮಿಲೆಟ್ಸ್ ಅಂತಾನು ಕೂಡ ಹೇಳ್ತಾರೆ. ಆ ಥರ ನಾನು ಒಂದು ಮಿಲೆಟ್ಸ್ ಅನ್ನ ಯೂಸ್ ಮಾಡಿಕೊಂಡು, ಯಾವ ಮಿಲೆಟ್ಸ್ ಅಂತೀರಾ? ಸಾಮೆ ಅಕ್ಕಿ ಅಥವಾ ಸಾವಕ್ಕಿ ಅಂತಾನು ಕ ಕೂಡ ಕರಿತೀವಿ ಅದನ್ನ. ಅನ್ನ ಅದು ರೇಷ್ಮೆ ತರ ಆಗುತ್ತೆ, ಅದು ರೈಸು ಬೇಗನೂ ಕೂಡ ಬೇಯುತ್ತೆ. ಬಟ್ ಅದನ್ನ ನಾವು ಅದನ್ನ ಪಳಗಿಸ್ಬೇಕು ಫಸ್ಟು. ಆ ಆ ಥರ ಪಳಗ್ಸಿರೋ ಅಂತ ನಾನು ಸಾವೆ ಅಕ್ಕಿಯಿಂದನ ಒಂದು ಬಿಸಿಬೇಳೆ ಬಾತ್ ರೆಸಿಪಿಯನ್ನ ಮಾಡ್ತಾ ಇದ್ದೀನಿ. ತಿನ್ನೋದಕ್ಕೂ ರುಚಿಯಾಗಿರ್ಬೇಕು, ನೋಡೋಕ್ಕೂ ರುಚಿಯಾಗಿರ್ಬೇಕು, ಹೆಲ್ದಿ ಆಗಿರ್ಬೇಕು. ಆ ಥರ ಒಂದು ರೆಸಿಪಿ ಇದು. ಬನ್ನಿ ಈಗ ಸಾವಕ್ಕಿ ಬಿಸಿಬೇಳೆ ಬಾತನ್ನ ಮಾಡೋದು ಹೇಗೆ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂತೇಳಿ ತೋರಿಸ್ತಾ ಹೋಗ್ತೀನಿ. ಬನ್ನಿ, ನಾನು ಸಾವಕ್ಕಿ ಬಿಸಿಬೇಳೆ ಬಾತ್ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನೆಲ್ಲ ತಗೊಂಡಿದ್ದೀನಿ ಅಂತೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ನೋಡಿ, ಇದು ರಾ ಸಾವೆ, ಇದು ಸಾವಕ್ಕಿ ಅಂತ ಹೇಳಿ ಕರೀತಾರೆ ಇದನ್ನ, ಸಾಮೆ ಅಕ್ಕಿ ಅಂತಲೂ ಕೂಡ ಕರೀತಾರೆ. ನಾನು ಇದನ್ನ ಆಗ್ಲೇ ಕ್ಲೀನ್ ಮಾಡಿಕೊಂಡು ಒಂದು ಎಂಟು ಗಂಟೆಗಳ ಕಾಲ ಸೋಕ್ ಮಾಡಿ ಒಣಗಿಸಿ, ನೆರಳಲ್ಲೇ ಒಣಗಿಸಿಟ್ಕೊಂಡಿರ್ತಕ್ಕಂತಹ ಸಾವಕ್ಕಿ ಇದು. ಅದನ್ನು ನಾನು ಮತ್ತೆ ಒಂದು ನಾಲ್ಕು ಗಂಟೆ ನೈಟೇನೆ ಅಂದ್ಕೊಳ್ಳಿ, ನೈಟೇನೆ ನಾನು ಸಾವಕ್ಕಿ ಬಿಸಿಬೇಳೆ ಬಾತ್ ಮಾಡ್ತಾ ಇದ್ದೀನಿ ಅಂತೇಳಿ ಓವರ್ ನೈಟ್ ನಾನು ಇದನ್ನ ನೆನೆಯಕ್ಕೆ ಬಿಟ್ಟಿದ್ದೀನಿ. ಸಾವಕ್ಕಿ ಬಿಸಿ ಬೇಳೆ ಬಾತ್ ಅಂದ್ರೆ ಏನು ಹೇಳ್ರಿ, ಬೇಳೆ ಬೇಳೆನೇ ಜಾಸ್ತಿ ಇರಬೇಕು. ಇದು ನಾನು ತೊಳೆದು ಅದನ್ನು ಒಂದು ಗಂಟೆ ನೆನೆ ಹಾಕಿದ್ದೀನಿ. ಫೋರ್ಸ್ ಎಲ್ಲ ಓಪನ್ ಆದರೆ ತುಂಬಾ ಚೆನ್ನಾಗಿರುತ್ತೆ ಬಾತ್ ಅಂತ ಹೇಳ್ಬಿಟ್ಟು ನಾನು ಬೇಳೆನ ತೊಳೆದು ನೆನಾಕಿ ಇಟ್ಕೊಂಡಿರ್ತಕ್ಕಂಥ ಬೇಳೆ ಇದು. ಹಾಗೆಯೇ ಒಂದು ಬೌಲು ಬೀನ್ಸ್ ತಗೊಂಡಿದ್ದೀನಿ, ಒಂದು ಬೌಲು ಕ್ಯಾರೆಟ್ ತಗೊಂಡಿದ್ದೀನಿ, ಒಂದು ಬೌಲು ಟೊಮೆಟೊ ತಗೊಂಡಿದ್ದೀನಿ, ಒಂದು ಬೌಲಷ್ಟು ಬಟಾಣಿ ಕೂಡ ತಗೊಂಡಿದ್ದೀನಿ. ಹಾಗೆಯೇ ಹುಳಿಗೆ ಒಂದು ಅರ್ಧ ನಿಂಬೆಹಣ್ಣಷ್ಟು ಹುಣಸೆಹಣ್ಣು ತಗೊಂಡಿದ್ದೀನಿ. ಟೊಮೆಟೊನು ಕೂಡ ತಗೊಂಡಿರೋದ್ರಿಂದ ಸ್ವಲ್ಪನೇ ಹುಳಿನ ತಗೊಂಡಿದ್ದೀನಿ. ಹಾಗೆಯೇ ಒಗ್ಗರಣೆಗೆ ನಾನು ಸಾಸಿವೆ, ಜೀರಿಗೆ ಮತ್ತು ಅರಿಶಿನ, ಖಾರದ ಪುಡಿ ಮತ್ತು ಒಗ್ಗರಣೆಗೆ ಮೆಣಸಿನ್ಕಾಯಿ, ಅದಕ್ಕೆ ನಾನು ಮನೆಯಲ್ಲೇ ಮಾಡಿರ್ತಕ್ಕಂಥ ಬಿಸಿಬೇಳೆ ಬಾತ್ ಪೌಡ್ರನ್ನು ಕೂಡ ನಾ ಯೂಸ್ ಮಾಡ್ತಾ ಇದ್ದೀನಿ. ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನಾನು ಗಾರ್ನಿಷ್ಗೆ ಕೊತ್ತಂಬರಿ ಕೂಡ ಹಾಕ್ತಾ ಇದ್ದೀನಿ. ಎಣ್ಣೆಯಲ್ಲಿ ಒಗ್ಗರಣೆ ಮಾಡ್ಕೊತೀನಿ, ಹಾಗೆ ತುಪ್ಪನೂ ಕೂಡ ಜೊತೆಗೆ ಬಳಸ್ತಾ ಇದ್ದೀನಿ. ಬನ್ನಿ ಹೇಗೆಲ್ಲ ಮಾಡೋದು ಬಿಸಿಬೇಳೆಬಾತ್ ಅಂತೇಳಿ ಹೇಳ್ತಾ ಹೋಗ್ತೀನಿ ನಾನು. ನಾನಿಲ್ಲಿ ದೊಡ್ಡದು ಒಂದು ಸ್ಟೀಲಿಂದ ಕುಕ್ಕರ್ ತಗೊಂಡಿದ್ದೀನಿ. ಅದರಲ್ಲಿ ನಾನಿವಾಗ ಸಾವಕ್ಕಿನ ಬಿ ಸಾವಕ್ಕಿ ಬಿಸಿಬೇಳೆ ಬಾತನ್ನು ಮಾಡ್ತಾ ಇದ್ದೀನಿ. ಅಕ್ಕಿಯಿಂದನೂ ಮಾಡ್ತೀವಿ ನಾವು. ಸಿರಿಧಾನ್ಯಗಳನ್ನು ನಾವು ಬಳಸೋದು ಯಾವ ಥರ, ಈ ಥರ ಅಡುಗೆಗಳಿಂದನೇ ಶುರು ಮಾಡ್ಕೋಬೇಕು. ತರಕಾರಿ ಬೇಳೆ ಎಲ್ಲನೂ ಇರೋದ್ರಿಂದನ ಅದನ್ನು ನೆನೆ ಹಾಕ್ಕೊಂಡು ಮಾಡು ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ ಇದೆ, ಹಾಗೆ ರುಚಿಯಾಗಿರುತ್ತೆ. ಹಾಗೆ ಮಾಡಿದರೆ ಸ್ವಲ್ಪ ಬೇಗ ಹೊಂದ್ಕೊಳ್ಳೋದು ಕಷ್ಟ ಮನೆಯಲ್ಲಿ ಮಕ್ಳುಗಳು ಮೇಯ್ನಾಗಿ. ದೊಡ್ಡವರಾದರೆ ಆರೋಗ್ಯ ದೃಷ್ಟಿಯಿಂದ ತಿಂದ್ಬಿಡ್ತಾರೆ. ಮಕ್ಕಳಿಗೂ ಇಷ್ಟ ಬರೋಂಗೆ ಮಾಡಬೇಕು ಅಂತ ಹೇಳಿದ್ರೆ ಈ ಥರ ವೆರೈಟಿಯಾಗಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ತರಕಾರಿಗಳ ಜೊತೆಯಲ್ಲೇ ನಾನು ಸಾವಕ್ಕಿನ ಯೂಸ್ ಮಾಡ್ತಾ ಇದ್ದೀನಿ. ಇದು ಹಸಿವು ಕೊಡಲ್ಲ ಬೇಗನ, ಆರೋಗ್ಯಕ್ಕೂ ತುಂಬ ಒಳ್ಳೇದು. ಇವಾಗ ನಾನು ತೊಗರಿಬೇಳೆ ಏನು ತೊಳೆದು ತಗೊಂಡಿದ್ನಲ್ವ ನೆನೆ ಹಾಕಿ, ಅದನ್ನ ಫಸ್ಟ್ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಆಮೇಲೆ ಇದು ಸ್ವಲ್ಪ ಕುದಿಯೋ ತನಕ ಬಿಡಬೇಕು, ಸ್ವಲ್ಪ ನೀರನ್ನು ಹಾಕಿ. ಅವಾಗ ನಾವು ಸಾವಕ್ಕಿ ಚೆನ್ನಾಗಿ ನೆಂದಿರುತ್ತೆ, ಸಾಮೆ ಸ್ವಲ್ಪ ಬೇಗನೆ ಬೇಯುತ್ತೆ, ಅದು ರೇಷ್ಮೆ ಥರ ಅನ್ನ ಆಗುತ್ತೆ. ಅನ್ನ ಮಾಡಿದಾಗ ಕೂಡ ಅದನ್ನ ನೀಟಾಗಿ ಬಸ್ದು ಊಟ ಮಾಡಿದರೆ, ಮಾಡೋ ಮೆಥಡ್ ಗೊತ್ತಿರಬೇಕು ಅಷ್ಟೇನೆ. ಅದನ್ನ ಅಂದ್ರೇನು, ಅದು ಸೋಕಾಗಿ ಫೋರ್ಸ್ ಎಲ್ಲ ಓಪನ್ ಆದ್ರೇನೆ ಅದು ಆರೋಗ್ಯಕ್ಕೆ ನಮಗೆ ಚೆನ್ನಾಗಿ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಆಮೇಲೆ ಹೀಟು ಗೀಟು ಅಂತ ಹೇಳ್ತೀವಲ್ಲ, ತುಂಬ ಉಷ್ಣ ಆಗುತ್ತೆ ಅದು ಸಿರಿಧಾನ್ಯ ತಿಂದರೆ ಸಡನ್ನಾಗಿ ಅಂದರೆ, ಈ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ ಜೊತೆಗೆ ಬಳಸಿ ತಿನ್ನೋದ್ರಿಂದನ ನಮ್ಗೆ ಯಾವುದೇ ಥರದ ಆರೋಗ್ಯದ ಮೇಲೆ ಪರಿಣಾಮನೂ ಬೀರಲ್ಲ, ಹೆಲ್ದಿಯಾಗೂ ಕೂಡ ಇರುತ್ತೆ. ಹಾಗಾಗಿ ನಾನು ಒಂದು ಬಿಸಿಬೇಳೆ ಭಾತ್ನ ಸಾವಕ್ಕಿಯಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಬೇಳೆಗೆ ನಾನು ಸ್ವಲ್ಪ ನೀರು ಹಾಕಿ ಇದನ್ನ ಕುದಿಯೋಕೆ ಬಿಡ್ತೀನಿ. ತರಕಾರಿಗಳನ್ನೆಲ್ಲ ಇದ್ರ ಜೊತೆಗೆ ಹಾಕ್ತೀನಿ. ನೀರು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇನೆ ಇರಬೇಕು, ಸ್ವಲ್ಪ ತೆಳ್ಳಗಿರ್ಬೇಕಲ್ವ ಬಿಸಿಬೇಳೆಭಾತು. ಹಾಗಾಗಿ ನಾನು ಇಲ್ಲಿ ನೀರನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಎಲ್ಲ ತರಕಾರಿನ ಹಾಕಿ ಒಂದು ಕುದಿ ಬಂದಾಗ ನಾನು ಏನೆಲ್ಲ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಇವಾಗ ನಾನು ಬಟಾಣಿ ತಗೊಂಡಿದ್ನಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ಎಲ್ಲ ತೊಳೆದು ಶುದ್ಧಿ ಮಾಡಿ ಇಟ್ಕೊಂಡಿರೋದು, ಹಂಗಾಗಿ ನಾನು ನೀರು ಸಮೇತನೇ ಹಾಕ್ತಾ ಇದ್ದೀನಿ. ಇವಾಗ ಬೀನ್ಸನ್ನು ಹಾಕ್ತಾ ಇದ್ದೀನಿ, ಹಾಗೆ ಕ್ಯಾರೆಟ್ ಕೂಡ ಹಾಕ್ತಾ ಇದ್ದೀನಿ, ಹಾಗೆ ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಒಂದು ಕುದಿ ಬರಲಿ, ಚೆನ್ನಾಗಿ ಕುದ್ದು ನಾನು ಒಂದು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಬಟ್ ಕೂಗೋದಕ್ಕಿಂತ ಮುಂಚೆನೆ ನಾನು ಏನು ಹೇಳ್ತೀವಿ, ವೇಟ್ರನ್ನು ಇಡೋದಿಲ್ಲ ಮೇಲ್ಗಡೆ, ಹಾಗೇನೆ ಹವೆ ಬರುತ್ತಲ್ಲ ಅದರಿಂದ ಆವಾಗ ತೆಗೆದು ನಾನು ಈ ಏನು ಬಾಕಿ ಇಂಗ್ರೀಡಿಯೆಂಟ್ಸನ್ನೆಲ್ಲ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೇ ಒಂದು ಕೂಗನ್ನು ಕೂಗಿಸ್ತೀನಿ. ನೋಡಿ, ನಾನಿಲ್ಲಿ ವೆಯ್ಟ್ರನ್ನು ಮುಚ್ತಾ ಇಲ್ಲ, ತೆಗ್ದಿದ್ದೀನಿ. ಇದರಲ್ಲಿ ಚೆನ್ನಾಗಿ ಹವೆ ಬರುತ್ತಲ್ಲ, ಆವಾಗ ನಾನು ಬೇರೆ ಇಂಗ್ರೀಡಿಯೆಂಟ್ಸ್ನೆಲ್ಲನ ಇದಕ್ಕೆ ಸೇರಿಸ್ತೀನಿ. ಇದು ಒಂದು ಕುದಿ ಕುದಿಲಿ. ನೋಡಿ, ಈ ಥರ ಹವೆ ಬರ್ತಾ ಇದೆಯಲ್ಲ, ಇವಾಗ ನಾನು ಇದು ಲಿಡ್ಡನ್ನು ಓಪನ್ ಮಾಡ್ತೀನಿ. ಸಣ್ಣಕ್ಕೆ ಇಟ್ಕೊಂಡು ಉರಿನ ಇದನ್ನು ತಕ್ಕೊಂತೀನಿ. ಇವಾಗ ನಾನು ಏನು ಸಾವಕ್ಕಿ ಎಲ್ಲ ತಗೊಂಡಿದ್ನಲ್ಲ, ಈಗ ಸಾವಕ್ಕಿನ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಇದು ಯಾಕೆಂದ್ರೆ ಚೆನ್ನಾಗಿ ನೆಂದಿರೋದ್ರಿಂದ ಸಾವಕ್ಕಿಯನ್ನ ಬೇಗನೆ ಆಗುತ್ತೆ.
ಹಂಗಾಗಿ ನಾನು ಇದು ನೆಂದಿರೋದಕ್ಕೆ ಇನ್ನೂ ಚೆನ್ನಾಗಿ ಆಗುತ್ತೆ ಬೇಗನೆ. ಅದಕ್ಕೆ ನಾನು ಫಸ್ಟು ಬೇಳೆ, ಬಟಾಣಿ, ತರಕಾರಿಗಳೆಲ್ಲ ಬೇಯಲಿ ಅಂತ ಹೇಳ್ಬಿಟ್ಟು ಒಂದು ಕುದಿ ಬರೋ ತನಕನ ನಾನು ಕುದಿಸಿದ್ದೀನಿ. ಇವಾಗ ಇದಕ್ಕೆ ನಾನು ಸಾವಕ್ಕಿನ ಹಾಕ್ತಾ ಇದ್ದೀನಿ. ನೀರು ಸಮೇತ ಹಾಕ್ತೀನಿ. ಯಾಕೆ ಗೊತ್ತಾ, ಫಸ್ಟೇ ನಾವು ತೊಳೆದು ಬಿಡಬೇಕು. ಭಾಳ ತೊಳೆದು ತೊಳೆದು ನೆನಾಕಿ ಮತ್ತೆ ನೆನಾಕಿದ ನೀರನ್ನು ಹೊರಗಡೆ ನಾವು ಹಾಕಿದ್ರೆ ನಮ್ಗೆ ಇದ್ರಲ್ಲೇನು ಫೈಬರ್ ಕಂಟೆಂಟ್ ಬೇಕು ಅಂತ ಹೇಳ್ತೀವಲ್ಲ, ಈ ನೀರೊಳಗೆಲ್ಲ ಹೋಗ್ಬಿಡುತ್ತೆಲ್ಲ ಪದೇ ಪದೇ ತೊಳೆಯೋದ್ರಿಂದ. ತೊಳಿಬೇಕಾದ್ರೆ ಒಂದು ನಾಲ್ಕೈದು ಸರಿ ನೀಟಾಗಿ ತೊಳೆದು ನೀರಲ್ಲಿ ನೆನಾಕಿದ್ರೆ ಆ ನೀರನ್ನು ಕೂಡ ಯೂಸ್ ಮಾಡ್ಬೇಕು ನಾವು. ಇವಾಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತೆ ಎಣ್ಣೆನೂ ಕೂಡ ಸೇರಿಸ್ತೀನಿ. ಸಾಫ್ಟಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ನಾನು ಈ ಇಂಗ್ರೀಡಿಯೆಂಟ್ಸನ್ನು ಜೊತೆಗೆ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಯೂಸ್ ಮಾಡಿದ್ದೀನಿ. ಒಂದೂವರೆ ಅಥವಾ ಎರಡು ಟೇಬಲ್ ಸ್ಪೂನು ಆಯಿಲನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ಒಂದೇ ಒಂದು ಕೂಗನ್ನು ಕೂಗಿಸ್ತೀನಿ ನಾನು. ಲಿಡ್ಡನ್ನು ಕ್ಲೋಸ್ ಮಾಡಿ ಸಾಕು, ಜಾಸ್ತಿ ಬೇಡ. ಅತಿಯಾಗಿ ಬೆಂದರೆ ಚೆನ್ನಾಗಿರಲ್ಲ. ನಮಗೆ ತಗರಿಬೇಳೆ ಬಾಯಿಗೆ ಚ ಸಿಕ್ಕರೆ ಆ ಬಾತಿಗೆ ಒಂದು ಕಳೆ ಬರುತ್ತೆ ಅಂತಲೂ ಹೇಳ್ಬೋದು, ರುಚಿ ಬರುತ್ತೆ ಅಂತಲೂ ಕೂಡ ಹೇಳ್ಬೋದು. ಅದು ತಿಂತಾ ಇದ್ದಾಗ ತಗರಿಬೇಳೆ ಬಾಯಿಗೆ ಸಿಕ್ಕರೇನೆ ಬಿಸಿಬೇಳೆ ಬಾತು ಚೆನ್ನಾಗಿರೋದು. ಹಾಗಾಗಿ ಈಗ ನಾನು ವೇಟ್ರನ್ನ ಕೂಡ ಇಟ್ಟು ಒಂದೇ ಒಂದು ಕೂಗನ್ನು ಕೂಗಿಸ್ಕೊತೀನಿ. ಉರಿನೂ ಕೂಡ ಮೀಡಿಯಮಲ್ಲಿ ಇಟ್ಕೊಳ್ತೀನಿ. ಬನ್ನಿ, ಇವಾಗ ಒಂದು ವಿಷಲ್ ಆಯಿತು. ಇವಾಗ ನಾನು ಲಿಡ್ಡನ್ನು ಓಪನ್ ಮಾಡ್ಕೊಳ್ಳೋಣ. ನೋಡಿ ಯಾವ ಥರ ಬಂದಿರುತ್ತೆ ಅಂತ. ಸಾವೇನೆ ಕೂಡ ಮೇಲೆ ಬಂದಿದೆ ನೋಡ್ರಿ, ಅದೇನೇ ಮೇಲೆ ಬಂದಿದೆ. ಬೇಗ ಬೆಂದ್ಬಿಡುತ್ತೆ ಸಾವಕ್ಕಿ. ನೋಡ್ರಿ ಈ ಥರ ಆಗಿದೆ. ಇದಕ್ಕೆಲ್ಲ ನಾನು ಏನು ಮಸಾಲೆಗಳು ತಗೊಂಡಿದ್ನ ಅದನ್ನೆಲ್ಲ ಸೇರಿಸ್ಬಿಟ್ಟು ಒಂದು ಒಗ್ಗರಣೆ ಮಾಡೋಣ. ಫಸ್ಟು ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನಾನು ಇಲ್ಲಿ ತಗೊಂಡಿರೋ ಪದಾರ್ಥಗಳಿಗೆ ಎರಡು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಿದ್ದೀನಿ. ನಿಮ್ಮ ರುಚಿಗೆ ತಕ್ಕಂಗೆ ನೀವು ಉಪ್ಪನ್ನು ಬಳಸ್ಕೊಳ್ರಿ. ಹಾಗೆ ನಾನು ಏನು ಹುಣಸೆ ಹಣ್ಣು ತಗೊಂಡಿದ್ನಲ್ವ, ಈ ಹುಣಸೆ ಹಣ್ಣನ್ನು ಕೂಡ ನಾನೆಲ್ಲ ತೊಳೆದು ಹಿಚ್ಕೊಂಡು ರಸನ ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಏನು ಬಿಸಿಬೇಳೆ ಬಾತ್ ಪೌಡ್ರ್ ತೊಗೊಂಡಿದ್ನ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಜೊತೆಗೆ ಖಾರದ ಪುಡಿ ತೊಗೊಂಡಿದ್ನಲ್ವ, ಒಂದು ಟೇಬಲ್ ಸ್ಪೂನು. ಆಲ್ರೆಡಿ ನಾನು ಪುಡಿಗೇನೆ ಒಣಮೆಣ್ಸಿನ್ಕಾಯಿ ಹಾಕಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಆದ್ರೂ ಸ್ವಲ್ಪ ಮೇಲೆ ರುಚಿಗೂ ಕೂಡ ಸ್ವಲ್ಪ ತಿನ್ನೋದಕ್ಕೆ ಸ್ಟ್ರಾಂಗಾಗಿ ರುಚಿ ರುಚಿಯಾಗಿರ್ಬೇಕಲ್ಲ, ಅದಕ್ಕೂ ಕೂಡ ಸೇರಿಸ್ತಾ ಇದ್ದೀನಿ. ಬನ್ನಿ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಕೊಬ್ಬರಿ ಇದ್ದರೆ ಕೊಬ್ಬರಿನೂ ಕೂಡ ಸೇರಿಸ್ಕೊಳ್ರಿ ನೀವು. ನಾನಿಲ್ಲಿ ಕೊಬ್ಬರಿನ ಹಾಕ್ತಾ ಇಲ್ಲ. ಒಗ್ಗರಣೆ ಮಾಡೋಣ ಒಂದು.
ಒಂದು ಸ್ಪೂನು ತುಪ್ಪನ ಹಾಕಿದ್ದೀನಿ. ನೀವು ಇದಕ್ಕೆ ಬೇಕಂದರೆ ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸ್ನ ಕೂಡ ಫ್ರೈ ಮಾಡಿ ಹಾಕ್ಕೋಬೋದು. ನಾನಿಲ್ಲಿ ಓನ್ಲಿ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಮಾತ್ರ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇವಾಗ ಸಾಸಿವೆ ಹಾಕ್ತಾ ಇದ್ದೀನಿ. ಹಾಗೆಯೇ ಜೀರಿಗೆನೂ ಕೂಡ ಬಳಸ್ತಾ ಇದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪು ಹಾಕೋಣ. ಹಾಗೆ ಒಣಮೆಣ್ಸಿನ್ಕಾಯಿ ತಗೊಂಡಿದ್ನಲ್ಲ ಎರಡು, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ನಂತರ ಸ್ವಲ್ಪ ಅರಿಶಿನ ಪುಡಿ ಒಂದು ಚಿಟಿಕೆಯಷ್ಟು ಸೇರಿಸ್ತಾ ಇದ್ದೀನಿ. ಒಗ್ಗರಣೆ ಹಾಕಿದ್ರೆ ಅದೊಂದು ರುಚಿ ಕೊಡುತ್ತೆ. ಹಾಗಾಗಿ ಇದನ್ನು ನಾನಿವಾಗ ಬನ್ನಿ ಇದಕ್ಕೆ ಇವಾಗ ಈ ಒಗ್ಗರಣೆನ ಸೇರಿಸೋಣ. ನೋಡ್ರಿ, ಈ ಥರ ಬಂದಿದೆ. ತರಕಾರಿ, ಬೇಳೆ ಎಲ್ಲನೂ ಕೂಡ ಒಂದೇ ಕೂಗಿಗೆನೆ ಎಷ್ಟು ಬೇಗ ಬೆಂದಿದೆ ನೋಡಿ. ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ನಾವು ಸಿರಿಧಾನ್ಯ ಬಳಸೋದ್ರಿಂದ ಆರೋಗ್ಯನೂ ಕೂಡ ಸುಧಾರಿಸುತ್ತೆ. ಅದನ್ನು ಬೆಳೆಸೋ ಅಭ್ಯಾಸ ಮಾಡ್ಕೋಬೇಕು. ಮಕ್ಕಳಿಗೂ ತಿನ್ನೋ ಅಭ್ಯಾಸನೂ ಕೂಡ ಮಾಡಿಸ್ಬೋದು. ಅದರಿಂದ ತುಂಬ ಬೆನಿಫಿಟ್ ಇದೆ. ಇವಾಗಿನ ಇದರಿಂದ ಫಾಸ್ಟ್ ಫುಡ್ಗಳು ಅದು ಇದು ಎಲ್ಲ ತಿಂದು ನಮ್ಮ ಆರೋಗ್ಯಗಳು ಆಲ್ರೆಡಿ ಕೆಡಿಸ್ಕೊಂಡ್ಬಿಟ್ಟಿದ್ದೀವಿ. ಇನ್ಮೇಲಾದರೂ ಎಚ್ಚೆತ್ತು ಈ ಥರ ಅಡುಗೆನ ಮಾಡ್ಕೊಂಡು ತಿನ್ನೋದ್ರ ಕಡೆಗೆ ಸ್ವಲ್ಪ ಹೆಣ್ಮಕ್ಳು ಅದರಲ್ಲೂ ನಾವು ಗಮನ ಕೊಟ್ಟು ಮಾಡಿ ರುಚಿಯಾಗಿ ಮಾಡಿಕೊಟ್ರೆ ಎಲ್ಲರೂ ಕೂಡ ಮಕ್ಕಳು ದೊಡ್ಡವರು ಎಲ್ಲನೂ ಕೂಡ ತಿಂತಾರೆ. ಅವ್ರಿಗೆ ಬಾಯಿಗೂ ಕೂಡ ರುಚಿ ಆಗುತ್ತೆ. ಈ ಥರ ಮಾಡಿದ್ದೀನಿ. ಬನ್ನಿ ಇವಾಗ ಸರ್ವಿಂಗ್ ಬೌಲ್ಗೆ ಹಾಕಿ ಸರ್ವ್ ಮಾಡೋಣ. ನೋಡ್ರಿ, ಕುದಿ ಆಲ್ರೆಡಿ ಎಲ್ಲ ಬಿಸಿ ಇರೋದ್ರಿಂದ ಹಾಕಿದ ತಕ್ಷಣ ಕುದಿ ಬಂತು ನೋಡಿ. ಒಂದೇ ಕುದಿ ಸಾಕು. ಬನ್ನಿ ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೋಣ. ಇವಾಗ ಇಲ್ಲಿ ನಾನು ಇದಕ್ಕೆ ಬೂಂದಿ ಖಾರ ಆದರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಿಕ್ಸ್ ಖಾರ ಇತ್ತು ನಮ್ಮ ಮನೆಯಲ್ಲಿ, ಹಂಗಾಗಿ ನಾನು ಬಿಸಿಬೇಳೆಬಾತ್ ಇವತ್ತು ಮಾಡೋಣ ಅಂತೇಳಿ ಇಟ್ಕೊಂಡಿದ್ದು. ನಾನು ಈ ಖಾರ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೂಂದಿ ಖಾರ ಅಂದರೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದಕ್ಕೆ ಗಾರ್ನಿಷಿಗೆ ನಾನು ಕೊತ್ತಂಬರಿ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಖಾರನೂ ಕೂಡ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಂಡು ತಿನ್ಬೋದು. ಬನ್ನಿ ಇವಾಗ ಟೇಸ್ಟ್ ಹೆಂಗೆ ಬಂದಿದೆ ಅಂತೇಳಿ ತಿನ್ನೋಣವಾ. ಬನ್ನಿ ಇವಾಗ ಟೇಸ್ಟ್ ಹೇಗೆ ಬಂದಿದೆ ಅಂತೇಳಿ ನಾನು ತಿಂದು ನಿಮಗೆ ರುಚಿನ ಹೇಳ್ತೀನಿ.
ಸೂಪರ್ ಆಗಿದೆ, ಸುಮ್ಮನೆ ಸೂಪರ್ ಆಗಿದೆ ಸವಿತಾ ಹೇಳ್ತಾ ಇದ್ದಾರೆ ಅಂತ ಅನ್ಕೋಬೇಡ್ರಿ. ಒಂದ್ಸಾರಿ ಈ ರೆಸಿಪಿ ಮಾಡಿ ನನಗೆ ಹೇಳ್ರಿ ನೀವು ಯಾವ ತರ ಬಂದಿದೆ ಅಂತೇಳಿ. ಎಷ್ಟು ಸೊಗಸಾಗಿದೆ ಇದು, ಸಾವಕ್ಕಿ ಅಂತಾನೆ ಅನ್ನಿಸ್ತಾನೆ ಇಲ್ಲ, ಅಷ್ಟು ರುಚಿಯಾಗಿದೆ. ಆ ಹೋಟೆಲು ಹೋಟೆಲ್ ಬಿಸಿಬೇಳೆ ಬಾತು ಈ ಸ್ಟೈಲಲ್ಲಿ ಈ ರುಚಿಯಲ್ಲಿರಲ್ಲ, ಅಷ್ಟು ರುಚಿಕಟ್ಟಾಗಿ ತರಕಾರಿಗಳ ಮಧ್ಯೆ ಸಾಮೆ ಗೊತ್ತೇ ಆಗಲ್ಲ ನಾವು ಸಾವಕ್ಕಿಯನ್ನ ತಿಂತಾ ಇದೀವಿ ಅಂತ, ಅಷ್ಟು ರುಚಿಯಾಗಿದೆ. ಮಾಡ್ಕೊಂಡು ನೋಡ್ಕೊಳ್ಳಿ. ಇದು ಹೆಣ್ಮಕ್ಳಿಗಂತೂ ಏಳ್ ಮಾಡಿಸಿದಂತಹ ಮಿಲೆಟ್ಸ್ ಅಂತಾನೂ ಕೂಡ ನಾ ಹೇಳ್ಬೋದು. ಇದು ನಮ್ಮ ಜನನಾಂಗಗಳನ್ನೆಲ್ಲನ ಶುದ್ಧಿ ಮಾಡಿ ಇದರಲ್ಲಿ ಫೈಬರ್ ಕಾಂಟೆಂಟು ತುಂಬಾ ಹೇರಳವಾಗಿರೋದ್ರಿಂದ ನಮಗೆ ತುಂಬಾ ಹೆಲ್ತಿಗೆ ಬೆನಿಫಿಟ್ಟು ಅಂತ ಪದೇ ಪದೇ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಬೇಜಾರಾಗ್ಬಿಡ್ರಿ. ನೀವು ಮಾಡ್ಕೊಂಡು ನೋಡ್ರಿ. ಒಂದು ಮೂರು ದಿವಸ ಸಾವೆ ತಿನ್ರಿ, ಒಂದು ಮೂರು ದಿವಸ ನವಣೆ ತಿನ್ರಿ, ಒಂದು ಮೂರು ದಿವಸ ಅರ್ಕ ತಿನ್ರಿ. ಈ ಥರ ಮೂರು ಮೂರು ದಿನ ಆ ಆದರೂ ಆಗಲ್ಲ, ಎರಡು ದಿವಸನಾದ್ರೂ ತಿಂದು ನೋಡ್ರಿ, ಅದ್ರ ಬೆನಿಫಿಟ್ ನಿಮಗೇನೆ ಗೊತ್ತಾಗುತ್ತೆ. ಅದ್ರ ಅಷ್ಟು ಆಗಲ್ಲ ಅಂದರೆ ದಿನಕ್ಕೆ ಒಂದು ಬಾರಿನಾದರೂ ಒಂದು ಮಿಲೆಟ್ಸನ್ನು ತಿನ್ನೋದನ್ನು ಅಭ್ಯಾಸ ಬೆಳೆಸ್ಕೊಳ್ರಿ, ಹೆಲ್ತಿಗೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಬಾಯ್, ಮತ್ತೆ ಸಿಗೋಣ.